Hi friends, welcome back to my YouTube channel P V Gowda Kannada Vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನೂ ಅಲ್ಲ, ಇವತ್ತು ಯುಗಾದಿ ಹಬ್ಬ. ಸೊ ನಾನು ಬೆಳಗ್ಗೆಯಿಂದ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದೀನಿ. ನಾನು ಯಾಕೆ ನೈಟಿಯಲ್ಲಿದ್ದೀನಿ ಅಂದರೆ ನಾನು ಹೊಸ ಬಟ್ಟೆ ಹಾಕಿಲ್ಲ. ಅಂದರೆ ಗಂಡ ಮನೆಯಲ್ಲಿ ಆ ಥರ ಸಂಪ್ರದಾಯ ಏನಿಲ್ಲ, ಲೈಕ್ ಹೊಸ ಬಟ್ಟೆ ಹಾಕ್ಕೊಬೇಕು ಆ ಥರ ಎಲ್ಲ ಏನಿಲ್ಲ. ಹೊಸ ಬಟ್ಟೆ ಏನು ಈಸ್ಕೊಟ್ಟಲ್ಲ. ಸೊ ಪಾಪುಗೂ ಏನು ಈಸ್ಕೊಂಡಲ್ಲ. ಆ್ಯಕ್ಚುಲಿ ಏನು ಗೊತ್ತಾ, ಪಾಪುಗಾದರೂ ಈಸ್ಕೊಬೇಕು ಅಂತ ಮತ್ತೆ ಹೇಳ್ತಿದ್ರು. ಬಟ್ ನನಗೂ ಸ್ವಲ್ಪ ಹುಷಾರಿಲ್ಲ, ಆಚೆ ಹೋಗೋಕ್ಕಾಗಿಲ್ಲ. ಆಚೆ ಹೋಗೋಕ್ಕಾಗಿಲ್ಲ ಅಂದರೆ ಹೆಂಗೆ ಇಸ್ಕೊಳಕ್ಕಾಗತ್ತೆ ಅಲ್ವಾ? ಸೊ ಆ ಥರ. ಆದರೆ ಬೆಳಗ್ಗೆಯಿಂದ ಏನೇನು ಅಡುಗೆ ಮಾಡಿದ್ದಾರೆ, ಯಾವ್ಯಾವ ರೀತಿ ಪೂಜೆ ಎಲ್ಲ ಮಾಡಿದ್ದಾರೆ, ಅದನ್ನೆಲ್ಲ ಕಂಪ್ಲೀಟಾಗಿ ವ್ಲಾಗ್ ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿ.
ಸೊ ನೈಟಿಂದ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಮನೆ ಹತ್ರ ಎಲ್ಲ ಕ್ಲೀನ್ ಮಾಡೋಕ್ಕೆ ಬಂದಿದ್ದರು ಆಂಟಿ. ಅಂದರೆ ನಾನು ಹೇಳಿದ್ನಲ್ವ, ಆಚೆ ಕಸ ಗುಡಿಸಿ ಗುಡಿಸ್ಕೊಂಡು ಒರೆಸ್ಕೊಂಡು ಎಲ್ಲ ತೊಳ್ಕೊಂಡು ರಂಗೋಲಿ ಎಲ್ಲ ಹಾಕೋದು ಒಬ್ಬರು ಆಂಟಿ ಇದ್ದಾರೆ ಆಚೆ ಕೆಲಸ ಮಾಡೋಕ್ಕೆ. ಸೊ ಅವ್ರು ಬಂದಿದ್ದರು, ಅವರೆಲ್ಲ ಮಾಡ್ತಾಯಿದ್ರು. ಸೊ ಎದುರುಗಡೆ ಮನೆ ಆಂಟಿ ಆಲ್ರೆಡಿ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಬ್ಯೂಟಿಫುಲ್ಲಾಗಿ ಹಾಕಿದ್ರು. ಅದೊಂದು ಸ್ಮಾಲ್ ಕ್ಲಿಪ್ಪಿಂಗ್ ಮಾಡಿಕೊಂಡೆ. ಒಳಗಡೆ ಬಂದರೆ already almost all nine nine o'clock ಆಗಿತ್ತು, ನೈನ್ ತರ್ಟಿ. ಸೊ ನಮ್ಮತ್ತೆ ಒಬ್ಬಟ್ಟಿಗೂ ರೆಡಿ ಮಾಡ್ಕೊಂಬಿಟ್ಟಿದ್ರು. ಬೇಳೆ ಎಲ್ಲ ಬೇಯಿಸ್ಕೊಂಡು ಅದನ್ನು ಒಬ್ಬಟ್ಟು ಸಾರಿಗೆ ಕೂಡ ಅದನ್ನು ಸೋಸಿ ಎತ್ತಿಕ್ಕೊಂಡು, ಸೊ ಎಲ್ಲ ರಾತ್ರಿಯೇ ತಯಾರು ಮಾಡ್ಕೊಂಬಿಟ್ರು ಹೂರಣ ಎಲ್ಲ. ಈ ಥರ ನಡೀತಾ ಇತ್ತು. ನಾನು ಆ ಒಬ್ಬಟ್ಟಿಗೆ ಏನೂ ಹೆಲ್ಪ್ ಮಾಡಲಿಲ್ಲ, ಯಾಕೆಂದರೆ ನಂದು ಪೀರಿಯಡ್ಸ್ ನಡೀತಾ ಇತ್ತು ಆ್ಯಕ್ಚುಲಿ ಫೋರ್ತ್ ಡೇ ಹಬ್ಬದ ದಿವಸ, ಅಂದರೆ ಇದು ರಾತ್ರಿ ಆಗಿರೋದ್ರಿಂದ ಅವತ್ತು ತರ್ಡ್ ಡೇ ಅಷ್ಟೇ. ಸೊ ಅದಕ್ಕೋಸ್ಕರ ನಾನು ಯಾವುದು ಟಚ್ ಮಾಡಿದ್ರೆ ಆ ಅತ್ತೆನೇ ಎಲ್ಲ ಮಾಡ್ಕೊಂಡಿದ್ದು. ಸೊ ನಾಳೆ ಅಂದರೆ ಲೈಕ್ ಮುಂಜಾನೆ ಬೆಳಗ್ಗೆ ಬೇಗ ಎದ್ಬಿಟ್ಟು ಆವಾಗ ಬೇರೆ ಅಡುಗೆಗಳಿಗೆಲ್ಲ ಹೆಲ್ಪ್ ಮಾಡಿದ್ದು. ಸೊ ಚೆನ್ನಾಗಿ ಅನಿಸ್ತು, ತುಂಬ ಸ್ಪೆಷಲ್ ಅನಿಸ್ತು. ಬಟ್ ಏನಂತ ಒಂದು ಅಂದರೆ, ಅಮ್ಮ ಮನೇಲಿದ್ದರೆ ಎಲ್ಲ ಕಂಪ್ಲೀಟಾಗಿ ಕಲರ್ ಕಲರ್ಫುಲ್ ಬಟ್ಟೆಗಳು ಎಲ್ಲ ಯಾರೂ ಹಾಕ್ಕೊಂಡಿಲ್ಲ. ಅಂದರೆ ಗಂಡ ಮನೇಲಿ ಅಂತ ಹೇಳಿದ್ರೆ ಲೈಕ್ ಆ ಥರ ಏನು ಇಲ್ವಂತೆ. ದೀಪಾವಳಿ ಜಾಸ್ತಿ ಗ್ರ್ಯಾಂಡ್ ಮಾಡ್ತಾರೆ ಇವರು. ಆದರೆ ನಮಗೆ ನಾವು ಅಮ್ಮ ಮನೇಲಿ ಅಂದರೆ ಅಪ್ಪ ಮನೆ ಅಮ್ಮ ಮನೇಲೆಲ್ಲ ನಾವು ದೀಪಾವಳಿ ಏನು ಅಷ್ಟೊಂದು ಮಾಡಲ್ಲ. ನಮಗೆ ನವಮಿ ಅಂತ ಏನಿಲ್ಲ, ಗಂಡ ಮನೇಲಿದೆ ಇವಾಗ. ಫಸ್ಟೆಲ್ಲ ಅಪ್ಪ ಮನೇಲೆಲ್ಲ ಅದೆಲ್ಲ ಇರ್ತಾ ಇರಲಿಲ್ಲ. ಸೊ ದೀಪಾವಳಿಗೆ ಬಟ್ಟೆ ಹಾಕ್ಕೊಂಡು ಪಟಾಕಿಗಳು ತಂದು ಕೊಡ್ತಾಯಿದ್ರು, ಅದನ್ನೆಲ್ಲ ಹೊಡ್ಕೊಂಡು ಇಷ್ಟೇ ಇದ್ದಿದ್ದು. ಪೂಜೆ ಎಲ್ಲ ಮಾಡಿ ಸ್ವೀಟ್ ಏನಾದರೂ ಮಾಡ್ತಾರೆ ಮನೇಲಿ, ಊಟ ಹಬ್ಬದ ಊಟ ಸೇಮ್ ಅದೆಲ್ಲ ಮಾಡ್ತಾರೆ ಅಷ್ಟೇ. ಆದರೆ ನವಮಿ ಅನ್ನೋದು ಆ ಥರ ಎಲ್ಲ ಏನಿರಲಿ ಇರಲಿಲ್ಲ ನಮ್ಮ ಕಡೆ. ಇವಾಗ ಬಂದಮೇಲೆ ಗಂಡ ಮನೆಯಲ್ಲಿ ನವಮಿದೆ, ಸೊ ಅದನ್ನು ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋದ್ರಿಂದ ಆ ಹಬ್ಬಕ್ಕೆ ಬಟ್ಟೆಗಳು ತಕ್ಕೊಡ್ತಾರಂತೆ. ಸೊ ಈ ಈ ಹಬ್ಬಕ್ಕೆ ಏನು ಆ ಥರ ಎಲ್ಲ ಬಟ್ಟೆಗಳೆಲ್ಲ ಏನು ಹೊಸದು ಯಾರೂ ಹಾಕ್ಕೊಳ್ಳಲ್ಲ. ಸೊ ನಾರ್ಮಲಾಗಿ ಅಂದರೆ ಹಬ್ಬದ ಊಟ ಮಾತ್ರ ಮಾಡೇ ಮಾಡ್ತಾರೆ, ಒಬ್ಬಟ್ಟು. ಇದು ಹಿಂದೂಗಳಿಗೆ ಹೊಸ ವರ್ಷ. ಸೊ ನಮಗೆ ಯುಗಾದಿನೇ ಹೊಸ ವರ್ಷ ಅಂತ ಎಲ್ಲರಿಗೂ ಗೊತ್ತು, ಹೇಳೋದೇನು ಬೇಡ. ಸೊ ಎಲ್ಲರ ಮನೇಲೂ ಒಬ್ಬಟ್ಟು ಕಂಪಲ್ಸರಿ ಮಾಡೇ ಮಾಡ್ತಾರೆ. ಸೊ ಮಮ್ಮಿ ಮನೇಲಂತೂ ಮಿಸ್ ಆಯಿತು, ಅಮ್ಮಗೆ ಹುಷಾರಿಲ್ಲದೆ ಇರೋ ಕಾರಣಕ್ಕೆ ನಾನು ಹೋಗೋಕ್ಕಾಗಿಲ್ಲ. ಯಾಕಂದರೆ ಅಮ್ಮ ಲೈಟ್ ಲೈಟಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇರ್ತಾರೆ, ಮತ್ತು ನಾನು ಹೋಗ್ಬಿಟ್ಟು ಪಾಪ ಏನು ಮಾಡ್ಕೊಡೋಕ್ಕಾಗಲ್ವಲ್ಲ. ಸೊ ಅದಕ್ಕೋಸ್ಕರ ಹೋಗಿಲ್ಲ ನಾನು ಈ ಸ್ಯಾಟರ್ಡೆ ಸಂಡೇ. ಇದೇ ಥರ ಲೈಕ್ ಎವ್ರಿ ವೀಕ್ಸ್ ಹೋಗೋಕ್ಕಾಗಲ್ಲ, ಇದೇ ರೀತಿ ಮಿಸ್ ಆಗುತ್ತೆ. ಬಟ್ ಟ್ರೈ ಮಾಡ್ತೀನಿ ಆಲ್ಮೋಸ್ಟ್ ಆಲ್ ಹೋಗೋಕ್ಕೆ, ಯಾಕಂದರೆ ಅಮ್ಮ ಕೂಡ ಎಲ್ಲನೂ ಆಗಲ್ಲ ಅಲ್ಲ. ನಾನು ಹೋಗ್ಬಿಟ್ಟು ಏನು ಅಮ್ಮಗೆ ಹೆಲ್ಪ್ ಮಾಡ್ತೀನಿ ಅಂತ ಏನು ಹೇಳ್ತಿಲ್ಲ, ಅಮ್ಮಗೇನು ನಾನೇನು ಹೆಲ್ಪ್ ಮಾಡಲ್ಲ ಹೇಳಬೇಕಂದ್ರೆ. ಆದರೆ ಆ ಪಾಪುನ ನೋಡೋದ್ರಿಂದ ಮತ್ತು ನಾನು ಸ್ವಲ್ಪ ಸಣ್ಣ ಪುಟ್ಟ ಲೈಕ್ ಅಕ್ಕಿ ಏನಾದರೂ ನೆನೆಸಿಕ್ಕಿದ್ರೆ ಅದನ್ನು ರುಬ್ಬಿಸ್ಕೊಂಬರೋದಾಗಲಿ, ಇಲ್ಲ ಏನಾದರೂ ತಂದು ಕೊಡೋದಾಗಲಿ, ಗಾಡಿಯಲ್ಲಿ ಓಡಾಡೋ ಕೆಲಸಗಳಾಗಲಿ, ಅದು ಇದು ಇದ್ದರೆ ಮಾಡಿಕೊಡ್ ಮಾಡಿಕೊಡ್ಬೇಕಿತ್ತು. ಮತ್ತು ಸ್ವಲ್ಪ ಏನಾದರೂ ಬೇರೆ ಕೆಲಸಗಳಿರುತ್ತಲ್ಲ ಪರ್ಸ್ನಲ್ದು, ಮಾತ್ರೆ ಅದು ಇದ್ರದ್ದೆಲ್ಲ ಏನಾದರೂ ಇದ್ದರೆ ಅದು ವಾರ ವಾರ ಅಟ್ಲೀಸ್ಟ್ ನಾನು ಚೆಕ್ ಮಾಡಬೇಕು. ಅದಕ್ಕೆ ಅದಕ್ಕೆ ಹೋಗಲೇಬೇಕು, ಹೋಗ್ತಾ ಇರ್ತೀನಿ. ಬಟ್ ಈ ಥರ ಸೆಂಟ್ರು ಸೆಂಟ್ರಲ್ಲಿ ಮಿಸ್ ಆಗ್ತಾನೆ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಹೇಗಿತ್ತು ನಿಮ್ಮ ಮನೇಲಿ ಒಬ್ಬಟ್ಟು ಎಲ್ಲ ಎಂಜಾಯ್ ಮಾಡಿದ್ರ? ಇದು ಲೇಟಾಗಾಯಿತು ವ್ಲಾಗು. ಸೊ ಇವತ್ತು ಒಬ್ಬಟ್ಟು ಊಟ ಅಂದರೆ ನೆಕ್ಸ್ಟ್ ಡೇನೇ ನಾನ್ ವೆಜ್ ಊಟ ಕೂಡ ಮಾಡ್ತಾರೆ. ಸೊ ನಿಮ್ಮ ಮನೇಲೆಲ್ಲ ಹೇಗೆ ಇವತ್ತು ನಾನ್ ವೆಜ್ ಮಾಡಿದ್ರಾ, ಚೆನ್ನಾಗಿ ತಿಂದ್ರಾ? ನಮ್ಮ ಮನೇಲಿ ನನ್ನ ಮೈದ್ನ ಏನು ಮಾಡಿದ್ದಾನೆ, ತರಿಸಿದ್ದ ಆಚೆಯಿಂದನೇ. ಸೊ ಅಂದರೆ ಚಿಕನ್ ಬಿರಿಯಾನಿ, ಗ್ರೇವಿ, ನಾನ್ ಅದೆಲ್ಲ ತರಿಸಿದ್ದ ಆಚೆಯಿಂದ. ಸೊ ಅದರಲ್ಲೇ ಸೊ ಅದಕ್ಕೋಸ್ಕರ ನಾನು ಅದು ಯಾವುದು ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಿಲ್ಲ. ನಮ್ಮ ಅತ್ತೆ ಆ್ಯಕ್ಚುಲಿ ಮನೇಲಿ ಮಾಡಬೇಕು ಅಂತೆಲ್ಲ ವೆಯ್ಟ್ ಮಾಡ್ತಾಯಿದ್ರು. ನೋಡಿದ್ರೆ ನನ್ನ ಹಸ್ಬೆಂಡು ಮನೆಗೆ ಬಂದಿದ್ದೆ ನಾಲ್ಕು ಗಂಟೆಗೆ. ನನ್ನ ಹಸ್ಬೆಂಡ್ ಬಗ್ಗೆ ಕಂಪ್ಲೀಟಾಗಿ ಹೇಳ್ತೀನಿ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸ್ಗಳಲ್ಲಿ, ಅವ್ರು ಏನು ಮಾಡ್ತಾಯಿದ್ದಾರೆ, ಯಾವ ರೀತಿ ಅವರು ಅವರ ಡೇ ನೈಟ್ ಎಲ್ಲ ನಡೆಯುತ್ತೆ ಅಂತ ಎಲ್ಲ ನಾನು ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಅಪ್ಡೇಟ್ ಮಾಡ್ತೀನಿ. ಅವ್ರು ಬಂದಿದ್ದೆ ಸಾಯಂಕಾಲ ನಾಲ್ಕು ಗಂಟೆ ಆಗಿತ್ತು. ಸೊ ಅದಕ್ಕೋಸ್ಕರ ಯಾರೂ ನಾನ್ ವೆಜ್ ತಂದು ಕೊಡಲಿಲ್ಲ. ಅತ್ತೆ ಸ್ವಲ್ಪ ಬೇಜಾರು ಮಾಡಿಕೊಂಡ್ರು. ಆದರೆ ಮೈದ್ನ ಇದ್ದಾನಲ್ಲ ಕೂಲ್ ಮಾಡೋಕ್ಕೆ, ಎಲ್ಲರನ್ನೂ ನಗ್ಸೋಕ್ಕೆ, ಸೊ ಆರ್ಡ್ರ್ ಮಾಡಿದ್ದ ಆಚೆಯಿಂದ. ಸೊ ಓಕೆ, ಅಟ್ಲೀಸ್ಟ್ ಹಂಗಾಯಿತು ಅಂತ ಎಲ್ಲ ಬ್ಯಾಟಿಂಗ್ ಮಾಡಿಕೊಂಡು ನಾವು ಕೂಡ ಡೇ ಕಂಪ್ಲೀಟ್ ಮಾಡಿದ್ರಿ. ಬಟ್ ಹಬ್ಬದ ವ್ಲಾಗಲ್ಲಿ ನಾವು ಇಷ್ಟೇ ಸಿಂಪಲಾಗಿ ಮಾಡೋದು. ನನಗೆ ಆಚೆ ಅಂತೂ ಯಾರೂ ಇನ್ನೂ ರಂಗೋಲಿಗಳು ಹಾಕಿರಲಿಲ್ಲ. ಸೊ ಅದಂತೂ ಸಿಕ್ಕಾಪಟ್ಟೆ ಅದೇ ರಂಗೋಲಿ ಅಟ್ರಾಕ್ಟಿವ್ ಆಗಿ ಅನಿಸ್ತಾ ಇತ್ತು ಅವ್ರದ್ದು. ಆಮೇಲೆ ನಾನು ಹೋಗ್ಬಿಟ್ಟು ಮಲ್ಕೊಂಬಿಟ್ಟೆ, ಇನ್ನು ನಾನೇನು ಮಾಡೋಂಗಿಲ್ವಲ್ಲ. ಸೊ ಅತ್ತೆ ಪಾಪ ರಾತ್ರಿ ಇರೋ ಪಾತ್ರೆನೂ ತೊಳೆದ್ಬಿಟ್ಟು ಬೆಳಗ್ಗೆ ಬೇಗ ಎದ್ದಿದ್ದಾರೆ. ಅಂದರೆ ನಾನು ಅಲಾರಾಮ್ ಆರೂವರೆಗೆ ಇಟ್ಕೊಂಡಿದ್ದೆ, ಆದರೆ ನಾನು ಫೀಡ್ ಮಾಡ್ತಾಯಿದ್ದೀನಿ ಇನ್ನು ಪಾಪುಗೆ, ಅವನು ಸಡನ್ನಾಗಿ ಎದ್ದ. ಇನ್ನು ನಾನು ಆಚೆ ಹೋಗೋ ಅಷ್ಟಕ್ಕೆ ಏಳು ಗಂಟೆ ಆಗಿತ್ತು. ನಾನು ಏಳು ಗಂಟೆ ಎದ್ದಿದ ತಕ್ಷಣ ಫಸ್ಟು ಸ್ನಾನ ಮಾಡಿಕೊಂಡೆ. ನಾನು ಹೇಳ್ದಂಗೆ ನಾನು ಅರಿಶಿನ ಹಾಕ್ಕೊಂಡು ಸ್ವಲ್ಪ ಎಲ್ಲ ಕಡೆ ಹೋಗೋಕ್ಕಿಂತ ಎಲ್ಲ ಸ್ನಾನ ಮಾಡಿಕೊಂಡು ಆಮೇಲೆ ಪಟ್ಟಂತ ಅಡುಗೆ ಮನೆಗೆ ಹೋಗಿ ಬೀನ್ಸ್ ಕಟ್ ಮಾಡ್ಕೊಳ್ಳೋದಾಗಲಿ, ಏನೇನು ಬೇಕು ಸೊಪ್ಪು ತರಕಾರಿಗಳು ಅದೆಲ್ಲ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಷ್ಟೊತ್ತಿಗೆ ಪಾಪುನೂ ಎದ್ದ, ಇನ್ನು ಅವನು ನೋಡಿಕೊಂಡು ಆಟ ಆಡಿಸ್ಕೊಂಡು ಇದೇ ರೀತಿ ಇತ್ತು. ಆಮೇಲೆ ಆ ಅತ್ತೆ ಬಂದು ಪಟ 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 ಅಂತ ಎಲ್ಲ ಒಗ್ಗರಣೆ ಹಾಕ್ಕೊಂಡು ಅಡುಗೆ ಮಾಡಿದ್ರು. ಇವಾಗ ರಾಹುಕಾಲ ಮುಗ್ದಿದೆ. ಸೊ ರಾಹುಕಾಲ ಮುಗ್ದಿದ ತಕ್ಷಣ ಇನ್ನು ಹನ್ನೆರಡು ಗಂಟೆ ಒಳಗಡೆ ದೀಪ ಹಚ್ಬಿಡ್ಬೇಕು ಅಂತ ಎಲ್ಲ ಪಟ್ ಪಟ್ ಅಂತ ರೆಡಿ ಮಾಡಿ ಒಬ್ಬಟ್ಟು ಇಟ್ಟಿದ್ದಾರೆ ನೈವೇದ್ಯಕ್ಕೆ, ನೋಡ್ತಾ ಇರ್ಬೋದು. ಮತ್ತು ಬೇವು ಬೆಲ್ಲ. ಸೊ ಎಲ್ಲರ ಲೈಫಲ್ಲೂ ಕಹಿ ಮತ್ತು ಏನು ಖುಷಿ ಎರಡೂ ಇರುತ್ತೆ. ಸೊ ಕಷ್ಟನೂ ಬರುತ್ತೆ, ಸುಖನೂ ಬರುತ್ತೆ. ಆದರೆ ಏನು ಗೊತ್ತಾ, ದೇವರು ಕಷ್ಟ ಕೊಡಬೇಡ ಅಂತಲೂ ಹೇಳೋಕ್ಕಾಗಲ್ಲ. ಕಷ್ಟ ಕೊಟ್ಟರು ಅದನ್ನು ಗೆದ್ದು ವಾಪಸ್ ನಿಂತ್ಕೊಳ್ಳೋ ಅಂಥ ಶಕ್ತಿ ಕೊಡಲಿ ಅಂತ ಕೂಡ ಬೇಡ್ಕೊಬೇಕಾಗುತ್ತೆ ಅಷ್ಟೇ ನಮ್ಮ ಕೈಯಲ್ಲಾಗೋದು. ಯಾಕಂದರೆ ಲೈಫಲ್ಲಿ ನೋಡಿದ್ದೀನಿ ನಾನಿವಾಗ ಅಮ್ಮನ ಸಿಚುವೇಶನ್ ಆಗಲಿ, ಯಾರಿಗೆ ಯಾವಾಗ ಯಾರಿಗೆ ಏನಾಗುತ್ತೆ ಯಾರು ಕೂಡ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ, ಯಾರು ಕೂಡ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಇವತ್ತು ಆಸಮಾಗಿ ಲಕ್ಷ ಲಕ್ಷ ದುಡ್ಡು ಸುರ್ಕೊಂಡು ಸಂಪಾದನೆ ಮಾಡಿಕೊಂಡು ಲೈಫಲ್ಲಿ ಅಷ್ಟೊಂದು ಬಿಂದಾಸಾಗಿರೋ ಜನಗಳು ನೆಕ್ಸ್ಟ್ ಮೂಮೆಂಟ್ ಏನಾಗ್ತಾರೆ ಅಂತ ನಿಜ ಹೇಳೋಕ್ಕಾಗಲ್ಲ. ನಾನು ಅದನ್ನು ಕಣ್ಣಿಂದ ನೋಡ್ಬಿಟ್ಟಿದ್ದೀನಿ. ಅದು ಅಲ್ದಿರೆ ದುಡ್ಡಿರೋರ್ಗಂದರೆ ಆ ಥರ ಅಂದರೆ, ದುಡ್ಡು ಇಲ್ದಿರೆ ತುಂಬ ಕಷ್ಟಪಟ್ಕೊಂಡು ಎಷ್ಟೆಲ್ಲ ನಾವು ಅಂದರೆ ನನ್ನ ಪರ್ಸ್ನಲಾಗಿ ಹೇಳ್ಬೇಕಂದ್ರೆ ಆ ಥರ ಎಲ್ಲ ಹೇಳ್ತೀನಿ ಮುಂದೆ. ನನಗೆಲ್ಲ ಶೇರ್ ಮಾಡ್ಕೋಬೇಕು ಅನಿಸುತ್ತೆ ಒಂದೊಂದು ಸಲ, ಬಟ್ ಒಂದೊಂದು ಸಲ ನೋ ಕಟ್ ಡೌನ್ ಹೇಳೋಣ, ಕಂಪ್ಲೀಟಾಗಿ ಹೇಳೋಣ ಇನ್ನು ಮುಂದೆ ಅಂತ ಅನಿಸುತ್ತೆ. ನೋಡಿ ನಮ್ಮನೆ ಮುಂದೆ ಯಾವ ಥರ ಕ್ಯೂಟಾಗಿ ರಂಗೋಲಿ ಹಾಕಿದ್ದಾರೆ, ನಮ್ಮ ಅತ್ತೆನೇ ಹಾಕಿರೋದು. ಸೊ ಅವರು ಕೂಡ ಆ ಕಡೆ ಮನೆಯವರು ತುಂಬ ಚೆನ್ನಾಗಿ ಹಾಕಿದ್ರು. ಇನ್ನು ಈ ಕಡೆ ಇರೋರು ಕ್ರಿಸ್ಟಿಯನ್ಸು, ಅವ್ರು ಅದನ್ನು ಸೆಲೆಬ್ರೇಟ್ ಮಾಡಲ್ಲ, ಅವರೇನೂ ಹಾಕಿಲ್ಲ. ಹಾಗೆ ನಾನು ಎಲ್ಲ ಕಡೆ ನೋಡ್ತಾ ಇದ್ದೆ, ನನಗೆ ರಂಗೋಲಿಗಳು ಕಲರ್ ಕಲರ್ಫುಲ್ ಆಗಿರೋದು ಮತ್ತು ಡಿಸೈನ್ ಡಿಸೈನ್ ಆಗಿರೋದೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನಾನು ವೆಯ್ಟ್ ಮಾಡಿದೆ, ನಾನು ಕಲರ್ ಹಾಕ್ಬೋದು ಅಂತ ಅಂದ್ಕೊಂಡು. ಅಷ್ಟೊತ್ತಿಗೆ ಪಾಪು ಎದ್ದ. ಇನ್ನು ಮಗು ಇರೋ ಮನೇಲಿ ಏನು ಗೊತ್ತಾ, ಒಬ್ಬರು ಕೆಲಸ ಮಾಡ್ಕೊತಾದ್ರೆ ಇನ್ನೊಬ್ರು ನಮ್ಮ ಮಗು ನೋಡ್ಕೊಳ್ಳೇಬೇಕಾಗತ್ತೆ. ಅದು ಅಲ್ದಿರ ಪಾಪು ಮಲ್ಕೊಂಡಿರೋ ಟೈಮಲ್ಲಿ ಮಿಡ್ಲ್ ಮಿಡ್ಲ್ ಟೈಮಲ್ಲಿ ಅಂದರೆ ಸೆಂಟರ್ ಸೆಂಟರಲ್ಲಿ ಅವನು ಎದ್ಬಿಟ್ಟು ಅಳ್ಳೋದಾಗಲಿ ಹಾಲು ಕೇಳೋದಾಗಲಿ ಅದೆಲ್ಲ ಮಾಡ್ತಾನೆ. ಅದೊಂದು ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ನಾನು ಅವನಿಗೆ ಫೀಡ್ ಮಾಡೋಕ್ಕೆ ಹೋದಾಗ ಅತ್ತೆನೇ ಹೋಗಿ ಹಾಕಿ ಕಲರ್ ಎಲ್ಲ ಹಾಕಿ ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ವಾ ರಂಗೋಲಿ. ಬಟ್ ಇನ್ನೂ ಸ್ವಲ್ಪ ಡಾರ್ಕ್ ಕಲರ್ ಹಾಕ್ಬೋದಿತ್ತು ಅಂತ ನಾನು ಅದನ್ನೇ ಹೇಳ್ತಾ ಇದ್ದೆ. ನೋಡಿ ನಮ್ಮತ್ತೆ ಪೂಜೆ ಎಲ್ಲ ಮುಗಿಸಿ ಆಲ್ರೆಡಿ ಇವಾಗ ಅದಂದರೆ ಟೈಮಿಗೆ ಹಾಕ್ಬಿಡಬೇಕು, ಅದೊಂದು ಇಂಟೆನ್ಷನ್ ಇರುತ್ತೆ. ಸೊ ಪಟ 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 ಅಂತ ಎಲ್ಲ ಮುಗಿಸಿ ನೈವೇದ್ಯನೂ ಇಟ್ಟು ದೇವ್ರಿಗೆ ಪ್ರಾರ್ಥನೆ ಮಾಡಿದ್ರು. ಸೊ ತುಂಬ ಚೆನ್ನಾಗಿ ಅನಿಸ್ತು ನನಗಂತೂ ಅವತ್ತಿನ ಡೇ.
ಆರಾಮಾಗಿ ಪೀಸ್ಫುಲ್ಲಾಗಿದ್ದೆ. ನಾನು ಕೂಡ ನೈಟಿಯಲ್ಲೇ ಇದ್ದೆ ನಾರ್ಮಲಾಗಿ. ಯಾಕೆ ಅಂತ ಹೇಳಿದ್ರೆ ನನಗೆ ಹೈ ಫೀವರ್ ಕೂಡ ಇತ್ತು, ಒನ್ not to ಇತ್ತು. ಪಾಪು ಕೂಡ ಒನ್ not three point ಫೈವ್ಗೆ ಹೋಗ್ಬಿಟ್ಟಿತ್ತು. ಓ ಮೈ ಗಾಡ್, ಅದನ್ನು ನಿಮಗೆ ಹೇಗೆ ಹೇಳಬೇಕಿತ್ತು. ನನ್ನ ನಾನು ಅದಕ್ಕೆ ವೀಡಿಯೋಸ್ ಏನೂ ಮಾಡ್ಕೊಂಡಿರಲಿಲ್ಲ. ಅವ್ನು ಫೋರ್ ಡೇಸ್ ಅವ್ನು ಕಂಟಿನ್ಯೂಸ್ ಆಗಿ ಹುಷಾರಿರಲಿಲ್ಲ. ಇವಾಗಲೂ ಕೂಡ ಅವನು ಏನೂ ಊಟ ತಿಂತಾಯಿಲ್ಲ, ಯಾಕೆ ಏನು ಅಂತ ಗೊತ್ತಿಲ್ಲ. ಊಟ ತಿಂತಾನೇ ಇಲ್ಲ, ತುಂಬ ಸಣ್ಣ ಆಗಿದ್ದಾನೆ ಪಾಪು. ಅವನ ಏಜ್ಗೆ ಮತ್ತು ಅವನ ವೈ ವೆಯ್ಟ್ಗೆ ಅವನ ಲುಕ್ಕಿಗೆ ಸಂಬಂಧನೇ ಇಲ್ಲದೆ ಇರೋ ಪಾಪು ಥರ ಇದ್ದಾನೆ, ತುಂಬ ಸಣ್ಣ ಆಗಿಬಿಟ್ಟಿದ್ದಾನೆ. ಸೊ ಅಂದರೆ ನೋಡೋಕ್ಕೇನು ಅಷ್ಟೇ, ಮತ್ತು ವೆಯ್ಟ್ ಚೆಕ್ ಮಾಡ್ತೀವಲ್ಲ ಅದರಲ್ಲೂ ತುಂಬ ವೆಯ್ಟ್ ಲಾಸ್ ಆಗಿದ್ದಾನೆ ಪಾಪು. ಮತ್ತು ಅವನಿಗೆ ಕಾಫ್ ಕೋಲ್ಡ್ ಕೂಡ ಜಾಸ್ತಿ ಆಗಿದೆ ಈ ನಡುವೆ. ಮಾರ್ನಿಂಗೇ ಎದ್ದು ಎಲ್ಲರೂ ಸ್ನಾನ ಮಾಡ್ಕೊಂಡಿರೋದ್ರಿಂದ ಚೆನ್ನಾಗಿ ಸ್ವಲ್ಪ ಬಿಸಿ ಬಿಸಿ ಉಯ್ದಿರೋದ್ರಿಂದ ಮೈಗೆ ಪಾಪು ಮಲ್ಕೊಂಡ್ಬಿಟ್ಟಿದ್ದ. ಅವನಿಗೆ ಟೂ ಡೇಸಿಂದ ಸ್ನಾನ ಮಾಡಿಸಿರ್ಲಿಲ್ಲ ಜ್ವರ ಅಂತ ಹೇಳಿಬಿಟ್ಟು. ಸೊ ಅದಕ್ಕೆ ನಾನು ನೋಡ್ತಾಯಿದ್ದೆ ಗಂಟೆ ಸೌಂಡಿಗೆ ಏನಾದರೂ ಎದ್ಬಿಡ್ತಾನ ಪಾಪು, ಮತ್ತು ತಿರ್ಗಾ ಎದ್ದರೆ ನಾನೇ ಓಡೋಗ್ಬೇಕಲ್ವ, ಅದಕ್ಕೆ ಒಂದ್ಸಲ ಹಾಗೆ ಹೋಗಿಬಿಟ್ಟು ತಿರ್ಗಾ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಸಿಂಪಲ್ಲಾಗಿ ನಮ್ಮ ಮನೇಲಿ ಪೂಜೆ ನಡೀತು. ಬನ್ನಿ ನೋಡೋಣ ಒಳಗಡೆ ಅಡುಗೆ ಮನೇಲಿ ಯಾವ್ಯಾವ ರೀತಿ ಸ್ಪೆಷಲಾಗಿ ಅಡುಗೆ ರೆಡಿಯಾಗಿದೆ ಅಂತ. ಒಬ್ಬಟ್ಟು ಮೇನ್ ಸ್ಪೆಷಲ್ ಹಬ್ಬಕ್ಕೆ. ಸೊ ಸಖತ್ತಾಗಿತ್ತು. ಅಂದರೆ ತುಂಬ ಮೈಲ್ಡಾಗು ಸ್ವೀಟಾಗಿತ್ತು, ಓವರ್ ಸ್ವೀಟ್ ಅಂತ ಅನಿಸಿಲ್ಲ. ಮತ್ತು ಮಾವಿನಕಾಯಿ ಚಿತ್ರಾನ್ನ, ಇದು ಬೀನ್ಸ್ ಪಲ್ಯ ಮಾಡಿದರು, ಅನ್ನ, ಒಬ್ಬಟ್ಟು ಸಾರು, ಮತ್ತು ವಡೆ, ಬಿಸಿ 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 ವಡೆ, ಮಸಾಲೆ ವಡೆ. ನೀವೂ ಇದೇ ರೀತಿ ಮಾಡ್ತೀರಾ? ಈ ಥರ ವೆರೈಟೀಸ್ ಎಲ್ಲ ಮಾಡ್ತೀರಾ? ಇಲ್ಲಾಂದರೆ ಒಬ್ಬೊಬ್ಬರು ಒಬ್ಬಟ್ಟು ಮತ್ತು ಒಬ್ಬಟ್ಟಿನ ಹಾಲು ಮಾಡ್ತಾರೆ, ಇಲ್ಲ ಒಬ್ಬಟ್ಟು ತುಪ್ಪ ಮಾಡ್ತಾರೆ. ಮತ್ತು ಇಲ್ಲಿ ಸಂಡಿಗೆ ಕರಿತಾ ಇದ್ದಾರೆ ಸೈಡಲ್ಲಿ. ಸೊ ಸಂಪೂರ್ಣವಾಗಿ ಹಬ್ಬದ ಊಟ ನಾನು ತಿನ್ನಬೇಕಾದ್ರೆ ಒಂದೊಂದೇ ನಿಮಗೆ ಕಂಪ್ಲೀಟಾಗಿ ಡಿಸ್ಕ್ರೈಬ್ ಮಾಡಿ ನಿಮಗೆ ಅಪ್ಡೇಟ್ ಮಾಡ್ತೀನಿ. ನೆಕ್ಸ್ಟು ಮೇಯ್ನಾಗಿ ತೋರಿಸ್ಬೇಕಾಗಿರೋದೇ ಇದು ಬೇವು ಬೆಲ್ಲ. ಇದ್ರ ಜೊತೆ ನಮ್ಮ ಅತ್ತೆ ಕಡಲೆ ಪಪ್ಪ ಹಾಕಿದ್ದಾರೆ, ನಾವು ಹಾಕಲ್ಲ, ನಮ್ಮ ಮಮ್ಮಿ ಮನೆಯಲ್ಲಿ ಹಾಕಲ್ಲ. ಸೊ ನಾನಿವಾಗ ಊಟ ಮಾಡುವಾಗ ಸೊ ಏನು ಗೊತ್ತಾ, ಒಂದೇ ಒಂದು ಮಿಸ್ಸಿಂಗು ನನಗೆ ಬೇಜಾರಾಗಿರೋದು ಅಂತ ಹೇಳಿದ್ರೆ ಬಾಳೆ ಎಲೆ. ಅಮ್ಮ ಮನೇಲಿದ್ದರೆ ಬಾಳೆ ಎಲೆ ಅಲ್ಲೇ ಇರ್ತಾಯಿತ್ತು, ಪಕ್ಕದಲ್ಲೇ ಕಟ್ ಮಾಡ್ಕೊಂಡು ಆರಾಮಾಗಿ ತಿಂತಾಯಿದ್ರಿ. ಸೊ ಇಲ್ಲಿ ಮರ್ತೋಗ್ಬಿಟ್ರಿ ತರೋದು. ಸೊ ಅದಕ್ಕೆ ತಟ್ಟೆಯಲ್ಲೇ ಹಾಕ್ಕೊಂಡು ತಿಂತಾ ಇರೋದು. ಹಬ್ಬದ ದಿವಸ ಬಾಳೆ ಎಲೆ ಊಟ ಮಾಡೋದು ತುಂಬ ಒಳ್ಳೆಯದು ಅಂತಾರೆ, ಬಟ್ ನಾವು ಈ ಸಲ ಮಿಸ್ ಮಾಡ್ಕೊಂಬಿಟ್ಟಿದ್ದೀನಿ. ನೋಡಿ ಯಾವ ಥರ ಒಬ್ಬಟ್ಟು ಬಂದಿದೆ ಅಂತ. ಸೊ ಬಿಸಿ ಬಿಸಿ ಒಬ್ಬಟ್ಟು ಮೇಲೆ ತುಪ್ಪ ಹಾಕ್ತಾಯಿದ್ರೆ ಮೆಲ್ಟ್ ಹಾಕ್ಕೊಂಡು ಸ್ವಲ್ಪ ತಣ್ಣಗಾಗೋಗಿತ್ತು ಒಬ್ಬಟ್ಟು, ಅದಕ್ಕೆ ಮೆಲ್ಟ್ ಆಗ್ತಾಯಿಲ್ಲ. ಆಮೇಲೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಕೇಳಬೇಡಿ. ಒಬ್ಬಟ್ಟು ಬ್ಯಾಟಿಂಗ್ ಮುಗೀತು. ಒಬ್ಬಟ್ಟು ಬ್ಯಾಟಿಂಗ್ ಮುಗ್ದಿದ ತಕ್ಷಣ ಒಂದು ಸ್ವಲ್ಪ ಚಿತ್ರಾನ್ನ, ಮತ್ತು ನೋಡಿ ಬೀನ್ಸಿನ ಪಲ್ಯ, ಇದನ್ನೇ ಏನಂತಾರೆ ಕೋಸಂಬರಿ ಅಂತಾರೆ ನಮ್ಮ ಕಡೆ, ಮತ್ತು ವಡೆ. ಸೊ ಇದನ್ನು ನೆಕ್ಸ್ಟು ಫುಲ್ ಬ್ಯಾಟಿಂಗ್ ಮಾಡಿ ನೆಕ್ಸ್ಟ್ ಏನು ತಿಂತೀನಿ ಅಂತ ನೋಡ್ತಾ ಇರಿ ಹಾಗೆ. ಬಟ್ ಸಖತ್ತಾಗಿತ್ತು, ಟೇಸ್ಟ್ ಎಲ್ಲ ಚೆನ್ನಾಗಿ ಮಾಡಿದರು. ನಮ್ಮ ಅತ್ತೆನೇ ಮಾಡಿದ್ದು ಪ್ರತಿಯೊಂದೂ, ನಾನು ಹೆಲ್ಪ್ ಮಾಡಿದ್ದಷ್ಟೇ, ಆದರೆ ಅಡುಗೆ ಮಾಡಿದ್ದೆಲ್ಲ ನಮ್ಮ ಅತ್ತೆನೇ. ಆಮೇಲೆ ಒಬ್ಬಟ್ಟು, ಸಾರು, ಅನ್ನ, ಹಪ್ಪಳ, ಮುಗೀತು, ಕಂಪ್ಲೀಟ್ ಆಯಿತು ಊಟ. ಆಮೇಲೆ ಸಾಯಂಕಾಲ ನಮ್ಮತ್ತೆ ಹಂಗೆ ಮೇಲೆ ವಾಕ್ ಮಾಡಿಕೊಂಡು ಮೇಲೆ ಬಾಡಿಗೆಗಿದ್ದಾರೆ, ಅವ್ರಿಗೆ ಒಬ್ಬಟ್ಟು ಕೊಟ್ಬಿಟ್ಟು ಬರೋಣ ಅಂತ ಹೋದರು. ಬಟ್ ಅವ್ರು ಅವೈಲಬಲ್ ಇರಲಿಲ್ಲ, ಹಂಗೆ ಬಂದ. ಪಾಪು ಅತ್ತೆನ ಜಾಸ್ತಿ ಹಚ್ಕೊಂಡಿದ್ದಾನೆ ಈ ನಡುವೆ, ನೋಡಿ ಯಾವ ರೀತಿ ಅವ್ನು ಕಾಟ ಕೊಡ್ತಾ ಇದ್ದಾನೆ ಅಂತ.
Hi friends, happy Ugadi friends ಹೇಳು. ಹ್ಯಾಪಿ ಯುಗಾದಿ ಫ್ರೆಂಡ್ಸ್, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಹೇಳಮ್ಮ, ಹೇಳಮ್ಮ. ನಮಸ್ತೆ ಮಾಡು, ನಮಸ್ತೆ ಮಾಡು.
ನಮಸ್ತೆ ಮೇಡಮ್, ನಮಸ್ತೆ.
ಕ್ಲಾಪ್ಸ್ ಮಾಡ್ತಿದ್ದಾನೆ. ಪಪ್ಪಿ ಪಪ್ಪಿ ಕೊಡಮ್ಮ ಮಮ್ಮಗ, ಮಮ್ಮಿಗೆ ಪಪ್ಪ, ಮಮ್ಮಿಗೆ ಪಪ್ಪಿ ಕೊಡಮ್ಮ, ಮಮ್ಮಿಗೆ ಪಪ್ಪಿ. I love you baby, thank you, bye, tata tata friends,
ಓಡ್ ಬಂದ್ಬಿಡು.
tata friends. So ಹೇಳು, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಇಷ್ಟ ಆದ್ರೆ ಲೈಕ್ ಮಾಡಿ, ಹೊಡಿಬಾರ್ದು.
ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ
ಇಲ್ಲಡು, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ತೋರಿಸಿ ಮಗ್ನೆ.
ಲೈಕ್ ಮಾಡಿ.
ಇಲ್ಲಡಮ್ಮ, ಹಿಂಗೆ ನೋಡು, ಇಲ್ಲಿ ಲೈಕ್ ನೋಡ್ಸು, ಲೈಕ್ ಲೈಕ್.
ಲಿಟ್ಲ್ ಹಾರ್ಟ್ಸ್ ತೋರಿಸ್ಬಿಡು ಅವ್ರಿಗೆ. ಲಿಟ್ಲ್ ಹಾರ್ಟ್ಸ್,
ಲಿಟಲ್ ಆರ್ಟ್ ಹೆಂಗ್ ಮಗ್ನೆ ತೋರ್ಸೋದು?
ಲಿಟ್ಲ್ ಹಾರ್ಟ್ಸ್ ತೋರಿಸು.
ಲಿಟಲ್ ಆರ್ಟ್ ತೋರ್ಸಮ್ಮ.
ಅದೇನ್ ತಲೆ ಮಾಡಿ.
ಏ ಏ.
ಇದು ಪಾಪುದು ಡಿನ್ನರ್. ಅವ್ನು ಇದೇ ಥರ ತಿನ್ನೋದು, ಸಪ್ರೇಟಾಗಿ ಅನ್ನ ಕೂಗಿಸ್ತೀವಿ ಇವಾಗಲೂ ಅವನಿಗೆ. So next day morning Anjaneya ವೇಷ ಹಾಕ್ಕೊಂಡು ಒಬ್ಬರು ಬಂದಿದ್ದರು. ಅವ್ರು ಯಾವಾಗಲೂ ಬರ್ತಾ ಇರ್ತಾರೆ. ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅನ್ನೋಷ್ಟಕ್ಕೆ ಫೋನ್ ಎಲ್ಲಾದರೂ ಇಟ್ಟಿರ್ತೀನಿ, ಮರ್ತೋಗ್ತೀನಿ. ಈ ಸಲನೂ ಮಾಡ್ಕೊಳ್ಳೋಕ್ಕಾಗಿಲ್ಲ, ಯಾಕಂದರೆ ಕ್ಲಾರಿಟಿ ಇರಲಿಲ್ಲ. ಅವ್ರು ಸೈಡಲ್ಲಿ ಹೋಗ್ಬಿಟ್ಟಿದ್ರು. ಒಂದು ಸಲ ಹಿಂಗೆ ಎತ್ತಿದ್ರು, ಬಟ್ ನನಗೊಂಥರ ಅನಿಸ್ತು, ವಾಪಸ್ ಬಂದುಬಿಟ್ಟೆ, ಅವರು ಏನು ಅನ್ಕೊತಾರೋ ಏನೋ ಅಂತ. ಸೊ ಈ ರೀತಿ ಇತ್ತು. ನಿಮ್ಮನೆ ನಿಮ್ಮ ಮನೇಲಿ ಯಾವ ಥರ ಯುಗಾದಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರಿ ಅದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.